Sanjevani.
ಹೋಗ್ಬೇಕಾಗಿ ಬಂದಿದೆ. ಇದು ಅಂದರೆ ಯಾವ ಥರ ಮೆಸೇಜ್ ಹೋಗುತ್ತೆ ಸಮಾಜಕ್ಕೆ?
ನಮಗೆ ಈ ಒಂದು ತೀರ್ಪಿಂದ ಏನು ಬೇಲ್ ಅನ್ನೋದು ಕ್ಯಾನ್ಸಲ್ ಮಾಡಿದ್ದಾರೆ, ಇದರಿಂದ ಎಲ್ಲೋ ಒಂದು ಕಡೆ ನಮ್ಮ ಕೋರ್ಟ್ಸ್ ಮೇಲೆ ಮತ್ತೆ ಕಾನ್ಫಿಡೆನ್ಸ್ ಬಂದಿದೆ. ಕೋರ್ಟ್ಸು ನಿಮ್ಗೆ ಎಷ್ಟೇ ಪವರ್ ಇದ್ರೂ, ಎಷ್ಟೇ ಪ್ರಭಾವ ಇದ್ರೂ, ಎಷ್ಟೇ ಒಂದು ರೀತಿ ಖ್ಯಾತ ಇದ್ರೂ, ನೀವು ಭಾಳ ದೊಡ್ಡ ಪ್ರಮಾಣದ ತಪ್ಪು ಮಾಡಿದ್ದೀರಾ ಅಂತ ಆರೋಪ ಬಂದರೆ, ಅದು ನಾಲ್ಕು ಸಾವಿರ ಪೇಜ್ ಚಾರ್ಜ್ ಶೀಟ್ ಅನ್ನೋದು ಬಂದರೆ ನಿಮ್ಮ ಮೇಲೂ ಕೂಡ ಗಟ್ಟಿಯಾದ ಕ್ರಮ ಆಗತ್ತೆ, ನಿಮ್ಮ ಮೇಲೂ ಒಂದು ರೀತಿ ಶಿಕ್ಷೆ ಆಗತ್ತೆ ಅನ್ನೋ ರೀತಿಯಲ್ಲಿ ಕೋರ್ಟ್ಸ್ ಅದನ್ನು ಸಾಬೀತುಪಟ್ಟಿದ್ದಾರೆ. ಅದು no one is above the law ಅನ್ನೋ ರೀತಿಯಲ್ಲೇ ಅವ್ರು ಮಾತಾಡಿದ್ದಾರೆ. ಬಹುಶಃ ಹೈಕೋರ್ಟು ನಾಲ್ಕೂವರೆ ತಿಂಗಳು ಅನ್ನೋದಕ್ಕೆ ಸೀಮಿತ ಮಾಡಿರೋದು ಬೇಲ್ ಅನ್ನೋದು, ಅದನ್ನು ಕೂಡ ಈ ಸುಪ್ರೀಂ ಕೋರ್ಟ್ ಖಂಡಿಸಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಮಗೆ ಡೆಮಾಕ್ರಸಿಗೆ, ಪ್ರಜಾಪ್ರಭುತ್ವಕ್ಕೆ ಯಾ ಕಾನೂನಡಿಯಲ್ಲಿ ನಾವೆಲ್ಲರೂ ಸರಿ ಸಮಾನರು. ಮತ್ತು ಯಾರೇ ಒಂದು ರೀತಿ ದೊಡ್ಡ ಪ್ರಮಾಣದಲ್ಲಿ ತಪ್ಪು ಮಾಡಿದಾರೆ ಅಂದರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ದೊಡ್ಡ ಪ್ರಮಾಣದ ಶಿಕ್ಷೆ ಆಗಬೇಕು ಅಂತ ಇವ್ರು ಸಾಬೀತು ಮಾಡಿದ್ದಾರೆ.
ಈಗಲಾದರೂ ಫ್ಯಾನ್ಸು ತಮ್ಮ ತಪ್ಪು ಒಪ್ಕೊಂಡು ಈ ಥರ ಕಿಡಿಗೇಡಿತನ ಮಾಡೋದನ್ನು
ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಭಾರಿ ಯಾರಾದರೂ ಅದನ್ನು ಖಂಡಿಸಿದ್ರೆ ಅವ್ರ ವಿರುದ್ಧನೇ ಕೆಟ್ಟದಾಗಿ ಹಾಕುವಂಥದ್ದು ಆ ಥರ ಎಲ್ಲ ಮಾಡ್ತಾರೆ.
ನಮಗೆ ಕೆಲವು ವ್ಯಕ್ತಿಗಳು ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಳ್ಳೋರು, ಅವರು ಒಂದು ರೀತಿ ನಿಂದನಾತ್ಮಕ ಮಾತುಗಳು, ಅವಹೇಳನ ಮಾತುಗಳು ಮಾತಾಡ್ತಿದ್ದಾರೆ ಅಂತ ನಮಗೆ ಬಂದಿದೆ.
ಸ್ವಲ್ಪ ಲೇಟ್ ಒಂದೇ ನಿಮಿಷ.
ಅದರ ತಕ್ಕಂತೆ ನಮಗೆ ದೊಡ್ಡ ಪ್ರಮಾಣದ ಒಂದು ಸೋಷಿಯಲ್ ಮೀಡಿಯಾ ರೆಗ್ಯುಲೇಷನ್ಗಳ ಬಗ್ಗೆ ಚರ್ಚೆ ನಮ್ಗೆ ಆಗಬೇಕು. ಬಟ್ ಅಭಿವ್ಯಕ್ತಿ ಸ್ವಾತಂತ್ರ್ಯ, ಮಾಧ್ಯಮದ ಸ್ವಾತಂತ್ರ್ಯ ಆರ್ಟಿಕಲ್ ನೈನ್ಟೀನ್ ಯಾವುದೇ ಕಾರಣಕ್ಕೂ ಉಲ್ಲಂಘನೆ ಆಗಬಾರ್ದು. ಬಟ್ ನಿಂದನಾತ್ಮಕ ಮಾತುಗಳು ಎಷ್ಟು ಮಟ್ಟಿಗೆ ಸಹಿಸಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಅದು ಕೂಡ ರಮ್ಯ ಅವರ ಹೋರಾಟದಲ್ಲಿ. ಬಟ್ ನಾವು ಎಲ್ಲ ದರ್ಶನ್ ಅಭಿಮಾನಿಗಳು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ನಮಗೆ ಭಾಳ ಮುಖ್ಯವಾಗಿ ಎಲ್ಲ ಅಭಿಮಾನಿಗಳಂದರೆ ಎಲ್ಲ ಜಾತಿಯವರು ಒಂದೇ ಥರ ಇರಲ್ಲ, ಎಲ್ಲ ಧರ್ಮದವರು ಒಂದೇ ಥರ ಇಲ್ಲ, ಎಲ್ಲ ಒಂದು ಹೀರೋ ಅಭಿಮಾನಿ ಅಂತ ಹೇಳ್ಕೊಳ್ಳೋರು ಒಂದೇ ಥರ ಇರಲ್ಲ, ಬೇರೆ ಬೇರೆ ಮನಸ್ಥಿತಿಗಳು, ಸಿದ್ಧಾಂತಗಳು ಇರ್ತಾರೆ. ಬಟ್ ಕೆಲವು ವ್ಯಕ್ತಿಗಳು ಏನು ಒಂದು ಈ ದರ್ಶನ್ ಅವರಿಗೆ ಅವ್ರು ಏನೋ ಒಂದು ಸಂಕಷ್ಟದಲ್ಲಿರೋ ಹೆಸರನ್ನ ಅವ್ರು ಇನ್ನಷ್ಟು ಮಸಿ ಬಳಿತಾ ಇರೋ ಕೆಲಸಗಳನ್ನ ನಾವು ಅದನ್ನು ಹೆಂಗೆ ಕ್ರಮ ತಗೋಬೋದು ಆ್ಯಸ್ ಅ ದೊಡ್ಡ ಇಶ್ಯೂ, ಲಾರ್ಜರ್ ಇಶ್ಯೂ ಮೇಲೆ ಚರ್ಚೆಗಳಾಗಬೇಕು. ಸೊ ಆ ನಿಟ್ಟಿನಲ್ಲಿ ಮತ್ತೆ ಇವರು ಕೂಡ ನಮಗೆ ದೊಡ್ಡ ಪ್ರಮಾಣದಲ್ಲಿ ಅವ್ರಿಗೂ ಕೂಡ ಬುದ್ಧಿವಾದ ಹೇಳಿ ಹಿಂಗೆ ಮಾಡ್ದಂಗೆ ನಾವು ನೋಡ್ಕೋಬೇಕು. ಆ್ಯಂಡ್ ರಮ್ಯದ ವಿಚಾರದಲ್ಲೂ ಒಂದು ಕೆಲವು ವ್ಯಕ್ತಿ ಐದಾರು ಜನರಿಗೆ ಅವರು ಕೂಡ ತಪ್ಪಿತಸ್ಥರ ಮೇಲೆ ಕ್ರಮ ತಗೊತಾ ಇದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. But this is not just Ramya ಅವ್ರದ್ದು ವಿಚಾರ ಅಷ್ಟೇ ಅಲ್ಲ, ದೊಡ್ಡ ಪ್ರಮಾಣದ ನಿಂದನಾತ್ಮಕ ಮಾತು. ಯಾಕಂದರೆ ನಮಗೆ ಟೀಕೆ ಟಿಪ್ಪಣಿ ಬೇಕಿದೆ, ಚರ್ಚೆಗಳು ಬೇಕಿದೆ, ವಿಶ್ಲೇಷಣಾ ಮಾತುಗಳು ಬೇಕಿದೆ. ನಿಂದನಾತ್ಮಕ ಮಾತು ಜಾತಿ ಲಿಂಗದಲ್ಲಿ
ಅವು ಕಡಿ ಅವುಗಳ ಕಡಿವಾಣಕ್ಕೆ ಕಾನೂನು ಬರಬೇಕು ಅಂತ ಹೇಳಿ
ಅವುಗಳ ಕಡಿವಾಣಕ್ಕೆ ಕಾನೂನು ಹೇಗೆ ಬರೋದು, ಹೇಗೆ ಬರಬೇಕು ಅನ್ನೋದ್ರ ಬಗ್ಗೆ ಬಹಳ ದೊಡ್ಡ ಪ್ರಮಾಣದ ಚರ್ಚೆಗಳು ಆಗಬೇಕು. ಸೋಷಿಯಲ್ ಮೀಡಿಯಾ ತಕ್ಕಂತೆ ನಮಗೆ ಚುರುಕು ರಾಜಕಾರಣಿಗಳು ಬೇಕು, ನಮಗೆ ಮುಂದಾಲೋಚನೆ ರಾಜಕಾರಣಗಳು ಬೇಕು. ನಮಗೆ ಒಂದು ರೀತಿ ಸೋಷಿಯಲ್ ಮೀಡಿಯಾ ಯುಗದಲ್ಲಿ, ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗದಲ್ಲಿ ಒಂದು ಬಹಳ ಒಂದು ಒಳ್ಳೆ ಒಂದು ಟೆಕ್ನಾಲಜಿ ಅರ್ಥ ಮಾಡ್ಕೊಂಡಿರೋರು ಕೂಡ ಈ ಒಂದು ರೀತಿ ಅರ್ಥ ಮಾಡಿ, ಮತ್ತು ಸಂವಿಧಾನದ ಪೀಠಿಕೆ ಮತ್ತು ಆರ್ಟಿಕಲ್ ನೈನ್ಟೀನು ಅರ್ಥ ಮಾಡ್ಕೊಂಡಿರೋರು ಸಹ ಬೇಕಿದೆ. So this are very big issues. But ಈ ಇಶ್ಯೂಗಳನ್ನ ಚರ್ಚೆ ಮಾಡ್ಕೊಂಡು ಅದು ಕ್ರಮ ತಗೊಳ್ಳೋಕ್ಕೆ ಇದು ಒಂದು ಕಾರಣ ಆಗಿದೆ. ಮುಂದಿನ ದಿನಗಳು ಅದು ಅದನ್ನು ಗಂಭೀರವಾಗಿ ಪರಿಗಣಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಅದರಲ್ಲಿ ಏನು ಅಡಗಿ ಇದೆ, ಅವರು ಬರ್ತಾರೆ.
ನಮಗೆ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಯಾರು ಏನು ಬೇಕೋ ಒಂದು ಹೋರಾಟ ಮಾಡೋಕ್ಕೆ ಹಕ್ಕಿದೆ. ಅವರು ಧರ್ಮಸ್ಥಳಕ್ಕೆ ಹೋಗ್ತಾರೆ ಅಂದರೆ ಅದು ಎಲ್ಲರಿಗೂ ಹಕ್ಕು ಥರ ಅವ್ರಿಗೂ ಬಿ ಜೆ ಪಿನವ್ರಿಗೂ ಹಕ್ಕಿರಬೇಕು. ಬಟ್ ನಮ್ಮ ಜೊತೆ ನಮ್ಮ ಸಮಾನ ಮನಸ್ಕರ ಸಭೆಯಲ್ಲಿ ನಾವು ಯಾರ್ಯಾರು ಇದರಲ್ಲಿ ಸತ್ಯ ಹೊರಗೆ ಬರಬೇಕು, ನೂರಾರು ಅಸಹಜ ಸಾವುಗಳು ಬರಬೇಕು ಅನ್ನೋದು ಅನೇಕ ಜನ ಆರ್ ಎಸ್ ಎಸ್ನಲ್ಲಿರೋರು ನಮ್ಮ ಜೊತೆ ಸೇರಿದ್ದಾರೆ, ನಮ್ಮ ಜೊತೆ ಎಷ್ಟೋ ಜನ ಎಡಪಂಥಿಯವರು ಸೇರಿದ್ದಾರೆ, ನಮ್ಮ ಜೊತೆ ಸ ಮಧ್ಯಪಂಥಿಯವರು ಸೇರಿದ್ದಾರೆ. ನಮ್ಮದೇ ಆದ ಸಮಾನತವಾದ ಸತ್ಯಪಂಥಿಯರು ನಾವಿದ್ದೀವಿ. ಎಲ್ಲ ಒಂದು ಸಿದ್ಧಾಂತ ಮೀರಿ ನಾವೆಲ್ಲ ನಿಂತಿದ್ದೀವಿ. ಇಲ್ಲಿ ಬಿ ಜೆ ಪಿ ಎಲ್ಲ ಒಂದು ಕಡೆ ಪವರ್ಫುಲ್ ಇರೋರು ಅವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅದು ನಿಜವಾಗ್ಲೂ ಪ್ರಜಾಪ್ರಭುತ್ವ ಮಾರಕ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಯಾವ ರೀತಿ ಅವ್ರು ಪ್ರತಿಭಟನೆ ಮಾಡಬೇಕು, ಅದು ಇನ್ನೂರು ಗಾಡಿಗಳು ನಾನ್ನೂರು ಗಾಡಿಗಳು ಅದು ಯಾವ ರೀತಿ ಮಾಡ್ತಾರೆ ಅವ್ರ ಇಷ್ಟ. ಬಟ್ ನಮಗೆ ಈ ಒಂದು ಕಾಳಜಿ ಇಲ್ಲದೆ ಇರೋ ಧಮಕಿ ಹಾಕಿ ಒಂದು ರೀತಿ ಎಲ್ಲರ ಮೇಲೂ ಹೆದರ್ಸಿ ಬೆದರ್ಸೋದು, ಎಲ್ಲ ರೀತಿಯೂ ಅಭಿವ್ಯಕ್ತಿ ಸ್ವತಂತ್ರ ಕಿತ್ತಾಕೋದು ಅಂದರೆ it's undemocratic, it's unconstitutional. ನಿಜವಾಗ್ಲೂ ಇಂಥ ರಾಜಕಾರಣಿಗಳನ್ನ ಯಾವುದೇ ಕಾರಣಕ್ಕೂ ಮತ್ತೆ ಜನ ಚುನಾವಣೆಯಲ್ಲಿ ಗೆಲ್ಲಿಸಲೇಬಾರ್ದು ಅಂತ ನಿಜ ಹೇಳೋಕೆ ಇಷ್ಟಪಡ್ತೀನಿ.
ಸೋಮವಾರ ಸೆಷನ್ಗೆ ಇದೆ.
ಒಳ್ಳೇದು ಒಳ್ಳೇದು.
ಎಸ್ I T ಮೇಲೆ ಎಸ್ I T ಮೇಲೆ ಒತ್ತಡ ತಂದು ಎಸ್ I T ತನಿಖೆಯನ್ನೇ ನಿಲ್ಲಿಸುವ ಹುನ್ನಾರ ನಡೀತಿದೆ.
ತನಿಖೆ ನಿಲ್ಲಿಸೋ ಹುನ್ನಾರ ನಡೀತಾ ಇದ್ರು ಅದು ಯಾವುದೇ ಕಾರಣಕ್ಕೂ ಆಗಬಾರ್ದು. ನಾವು ಮುಖ್ಯಮಂತ್ರಿಯವರಾಗಿರ್ಬೋದು ಮತ್ತು ಕಾಂಗ್ರೆಸ್ನಲ್ಲಿರೋ ಮಂತ್ರಿಗಳಿಗೆ ಹೇಳ್ತೀವಿ, ನಮಗೆ ನಿಮ್ಮ ಇಚ್ಛಾಶಕ್ತಿ ಕೊರತೆ ಇದ್ದಿರ್ಬೋದು ಮೊದಲು, ನೀವು ಬೇಕಾಬಿಟ್ಟೆ ಮೊದಲು ಇರ್ಬೋದು, ಬಟ್ ನೀವು ಇದನ್ನು ಎಸ್ ಐ ಟಿ ತನಿಖೆ ಮಾಡಿದ್ದೀರಾ, ಅದು ಒಳ್ಳೆ ಬೆಳವಣಿಗೆ. ಎಸ್ ಐ ಟಿ ಅದನ್ನು ಕೊನೆಯವರೆಗೂ ಏನೇನು ಇದು ಎಷ್ಟೋ ದಶಕಗಳ ಕಾಲ ಅನ್ಯಾಯ ಆಗಿರಬಹುದು, ಅದನ್ನು ತಕ್ಕಂತೆ ಸತ್ಯ ಹೊರಗೆ ಬರಕ್ಕೆ ಬಿಡಿ. ಎಸ್ ಐ ಟಿ ಮೊಹಂತಿಯವ್ರನ್ನ ನೀವು ಆಯ್ಕೆ ಮಾಡಿದ್ದು ಒಳ್ಳೆ ಕೆಲಸ ಮಾಡಿದ್ದೀರಾ. ಅವರ ಎಸ್ ಐ ಟಿ ತಂಡದ ಮೇಲಿರೋ ಕಾನ್ಫಿಡೆನ್ಸಿಂದನೇ ಅನೇಕ ದೂರುದಾರರು ಬರ್ತಾ ಇದ್ದಾರೆ. ನಮ್ಗೆ ಇವಾಗ ಎಷ್ಟೋ ಸತ್ಯ ಹೊರಗೆ ಬರ್ತಾ ಇದೆ. ಇದು ನಮ್ಮ ಪ್ರಕಾರ ಎಸ್ ಐ ಟಿಯ ಕೊನೆ ಆಗಬಾರ್ದು, ಇದು ಗಟ್ಟಿಯಾದ ಎಸ್ ಐ ಟಿಯ ಶುರುಗೆ ಇನ್ನೂ ಮುಂದುವರಿಯೋಕ್ಕೆ ಒಂದು ಪ್ರಕ್ರಿಯೆಗೆ ಆಗಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮಗೆ ಎಸ್ ಐ ಟಿ ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದನ್ನು ಮುಂದುವರಿಲಿ, ಟೈಮ್ ಟೈಮಿಗೆ ಮುಂದುವರಲಿ, ಒಂದು ವಸ್ತುನಿಷ್ಠವಾಗಿ ನಿಷ್ಪಕ್ಷ ಪಕ್ಷಪಾತವಾಗಿ ಮುಂದುವರಿಸಲಿ ಅಂತ ನಾವು ನಿರೀಕ್ಷೆ ಮಾಡ್ತೇವೆ.
ಇವತ್ತಿನ ನಿಮ್ಮ ಭೇಟಿ ಮತ್ತು
ಇವತ್ತಿನ ಸಭೆ ನಾವು ಚಿಕ್ಕಮಗಳೂರಿಗೆ ಬಂದಿದ್ದೀವಿ. ಇದು ನಮ್ಮ ನೂರ ಮೂವತ್ತಾರನೇ ಸಮಾನತೆಯ ಸಭೆ. ಚಿಕ್ಕಮಗಳೂರಿನಲ್ಲಿ ನಾವು ಇವತ್ತು ಬಂದಿದ್ದೀವಿ. ಅನೇಕ ವಿಚಾರವಂತರು, ಹೋರಾಟಗಾರರು, ಚಳುವಳಿಗಾರರು, ಮುಖಂಡರು, ಎಲ್ಲ ಜನಪರ ಕಾಳಜಿ ಇರೋ ಅನೇಕ ಸಂಘಟನೆಗಳು ನಮ್ಮ ಜೊತೆ ಸೇರಿ ನಾವು ಕರ್ನಾಟಕದ ಭವಿಷ್ಯಕ್ಕೆ ಹೆಂಗೆ ಉತ್ತಮ ಭವಿಷ್ಯ, ಉತ್ತಮ ಕರ್ನಾಟಕ, ಉತ್ತಮ ಚಿಕ್ಕಮಗಳೂರನ್ನು ಕಟ್ಟಬೇಕು ಅನ್ನೋ ರೀತಿಯಲ್ಲಿ ನಾವೆಲ್ಲ ಚರ್ಚೆ ಮಾಡಿದ್ವಿ, ಸಂವಾದ ಮಾಡಿದ್ವಿ. ಅವರಿಂದ ಅನೇಕ ಒಂದು ಸಲಹೆಗಳು, ಅಭಿಪ್ರಾಯಗಳು ಮತ್ತು ಅನಿಸಿಕೆಗಳು ಕಲಿತು ನಾವು ಚಿಕ್ಕಮಗಳೂರಿಗೆ ಹೆಂಗೆ ಮುಂದುವರಿಸ್ಬೋದು ಅಂತ ನಾವು ಕೆಲಸಗಳನ್ನು ಅನ್ನೋ ನಮ್ಮ ಉದ್ದೇಶ ಇದೆ. ಸೊ ಈ ರೀತಿಯಲ್ಲಿ ನಮಗೆ ಇವಾಗ ನಾವು ತರೀಕೆರೆಗೆ ಹೊರಟಿದ್ದೀವಿ. ಮತ್ತು ಅದರ ನಂತರ ನಾವು ಈಗ ತಾನೇ ಕಡೂರು ನಿನ್ನೆ ಸಂಜೆ ಮುಗಿಸಿದ್ದೀವಿ. ನಾವು ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು ಮತ್ತು ಎಲ್ಲ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರದಲ್ಲೂ ಕೂಡ ನಾವು ಒಂದು ಸಮ ಸಮಾಜದ, ಸಮಾನತೆಯ ಸಮಾಜದ ಸಂವಿಧಾನ ವಿಚಾರಗಳನ್ನ ಎತ್ತಿ ಹಿಡಿಯೋ ಒಂದು ರೀತಿಯ ಪ್ರಾಮಾಣಿಕ ಒಂದು ಶಕ್ತಿನ ಕಟ್ಟೋದು ನಮ್ಮ ಕೆಲಸ ನಡೀತಾ ಇದೆ. ಇದು ಆ ಮುಂದುವರಿದ ಭಾಗ ಇದೆ.
ಪಕ್ಷ ಸ್ಥಾಪನೆ.
ಇವಾಗ ಪಕ್ಷದ ಬಗ್ಗೆನೂ ಚರ್ಚೆ ಆಯಿತು. ನಮ್ಮ ಬಹಳ ಮುಖ್ಯವಾಗಿ ನಮಗೆ ಒಂದು ರಾಜಕೀಯ ಜಾಗೃತಿ ಬೇಕಾಗಿದೆ, ಒಂದು ಜನರಿಗೆ ಜನರ ವಿಚಾರಗಳನ್ನ ಸ್ಪಂದಿಸೋ ಒಂದು ಮನಸ್ಥಿತಿಯವರು ಪ್ರತಿನಿಧಿಗಳು ಬೇಕಾಗಿದೆ. ಚಳುವಳಿಗಳ ಮುಂದುವಂತ ಮುಂದುವರಿದ ಭಾಗನೇ ಒಂದು ಪೊಲಿಟಿಕಲ್ ಮೂವ್ಮೆಂಟ್. ಬಟ್ ಅದು ಹೋಗ್ತಾ ಹೋಗ್ತಾ ನಮ್ಗೆ ಸಮಯ ಇದೆ, ಆ ಚರ್ಚೆಗಳನ್ನ ಮುಂದುವರ್ಸೋಕೆ ಇಷ್ಟಪಡ್ತೀವಿ.